ನಮಸ್ಕಾರ ಸ್ನೇಹಿತರೆ, ಜಮಖಂಡಿ ಕೋ ಆಪರೇಟಿವ್ ಬ್ಯಾಂಕ್ನಲ್ಲಿ ವಿವಿಧ ಹುದ್ದೆಗಳಿಗೆ ನೇಮಕಾತಿ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಅಂತಿಮ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಗೆಳೆಯರೇ, ಖಾಲಿ ಇರುವ ಹುದ್ದೆಗಳನ್ನು ನೋಡೋದಾದರೆ, ಮೊದಲನೇ ಹುದ್ದೆ ಕಿರಿಯ ಸಹಾಯಕ ಹುದ್ದೆಗಳು ಒಟ್ಟು ಹದಿನಾಲ್ಕು ಅದಾವು. ಅದರ ಮೂಲ ವೇತನ ಬಂದು ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತು. ಈ ಎಲ್ಲ ಹುದ್ದೆಗಳಿಗೂ ಮೂಲ ವೇತನ ಅಷ್ಟೇ ಬರಲ್ಲ, ಇತರ ಭತ್ಯೆಗಳು ಎಲ್ಲ ಸೇರಿ ಒಟ್ಟು ವೇತನ ಬರ್ತೈತಿ. ನೆಕ್ಸ್ಟ್ ಎರಡನೇ ಹುದ್ದೆ ಗಣಕಯಂತ್ರ ನಿರ್ವಾಹಕರು ಅಂದ್ರೆ ಕಂಪ್ಯೂಟರ್ ಆಪ್ರೇಟರ್, ನಾಲ್ಕು ಹುದ್ದೆ ಅದಾವು. ಅದರ ಮೂಲ ವೇತನ ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತು. ನೆಕ್ಸ್ಟ್ ಸಿಪಾಯಿ ಹುದ್ದೆ ಒಟ್ಟು ಹದಿನಾರು ಅದಾವು. ಅದರ ಮೂಲ ವೇತನ ಇಪ್ಪತ್ತೊಂದು ಸಾವಿರದ ನಾನ್ನೂರು. ಹಾಗೆಯೇ ರಾತ್ರಿ ಕಾವಲುಗಾರರು ಎಂಟು ಹುದ್ದೆಗಳದಾವು. ಅದರ ಮೂಲ ವೇತನ ಇಪ್ಪತ್ತೊಂದು ಸಾವಿರದ ನಾನ್ನೂರು. ನೆಕ್ಸ್ಟ್ ವಾಹನ ಚಾಲಕರು ಎರಡು ಹುದ್ದೆ ಅದಾವು. ಅದರ ಮೂಲ ವೇತನ ಇಪ್ಪತ್ತೊಂದು ಸಾವಿರದ ನಾನ್ನೂರು. ನೆಕ್ಸ್ಟ್ ಕೊನೆಯ ಹುದ್ದೆ ಗನ್ಮ್ಯಾನ್ ಅಂತ, ಅದು ಒಂದು ಹುದ್ದೆ ಐತಿ. ಅದರ ಮೂಲ ವೇತನ ಬಂದು ಇಪ್ಪತ್ತೊಂದು ಸಾವಿರದ ನಾನ್ನೂರು. ಒಟ್ಟು ಹುದ್ದೆಗಳು ನಲವತ್ತೈದು ಇದಾವೆ ಗೆಳೆಯರೇ. ಹಾಗೆಯೇ ನಂತರ ನೋಡೋದಾದರೆ ಹುದ್ದೆಗಳಿಗೆ ವಿದ್ಯಾರ್ಹತೆ. ಮೊದಲನೇ ಹುದ್ದೆ ಕಿರಿಯ ಸಹಾಯಕರು. ಕಿರಿಯ ಸಹಾಯಕ ಹುದ್ದೆಗೆ ದ್ವಿತೀಯ ಪಿ ಯು ಸಿಯಲ್ಲಿ ಪಾಸಾಗಿರಬೇಕು. ಕನ್ನಡವನ್ನು ಓದುವಂತಹ, ಬರೆಯುವಂತಹ, ಮಾತನಾಡುವ ಸ್ಪಷ್ಟವಾದ ಜ್ಞಾನ ಅವರಿಗಿರಬೇಕು. ನೆಕ್ಸ್ಟ್ ಅವರು ಕಂಪ್ಯೂಟರ್ ಅಪ್ಲಿಕೇಶನ್ನಲ್ಲಿ ಜ್ಞಾನ ಹೊಂದಿರಬೇಕು. ಇದು ಕಿರಿಯ ಸಹಾಯಕ ಹುದ್ದೆಗಳಿಗೆ ಇರುವಂಥ ವಿದ್ಯಾರ್ಹತೆ ಗೆಳೆಯರೆ. ನಂತರ ಇರುವಂತಹ ಎರಡನೇ ಹುದ್ದೆ ಗಣಕಯಂತ್ರ ನಿರ್ವಾಹಕರು ಅಂದ್ರೆ ಕಂಪ್ಯೂಟರ್ ಆಪರೇಟರ್ ಹುದ್ದೆ. ಈ ಹುದ್ದೆಗೆ ವಿದ್ಯಾರ್ಹತೆ ಬಂದು ದ್ವಿತೀಯ ಪಿ ಯು ಸಿಯಲ್ಲಿ ಪಾಸಾಗಿರಬೇಕು ಅಥವಾ ಡಿಪ್ಲೊಮಾದಲ್ಲಿ ಪಾಸಾಗಿರಬೇಕು. ಮೂರು ವರ್ಷ ಡಿಪ್ಲೊಮಾ ಇರ್ತೈತಲ್ಲ, ಅದರಲ್ಲಿ ಪಾಸಾಗಿರಬೇಕು. ಸೀನಿಯರ್ ಕನ್ನಡ ಅಥವಾ ಇಂಗ್ಲೀಷ್ ಟೈಪ್ರೈಟರ್ ಅಂದ್ರೆ ಸ್ಟೆನೋಗ್ರಾಫರ್ ಮುಗಿದಿರಬೇಕು ಅಥವಾ ಕಂಪ್ಯೂಟರ್ ಅಪ್ಲಿಕೇಶನ್ಸ್ನಲ್ಲಿ ಜ್ಞಾನ ಹೊಂದಿರಬೇಕು. ನೆಕ್ಸ್ಟ್ ಇನ್ನೊಂದು ಅರ್ಹತೆ ನೋಡೋದಾದ್ರೆ ಅವರಿಗೆ ಕನ್ನಡವನ್ನು ಓದಕ್ಕೆ ಬರೆಯೋಕೆ ಸ್ಪಷ್ಟವಾದಂತಹ ಜ್ಞಾನ ಇರಬೇಕು. ಮೂರನೇ ಹುದ್ದೆ ಸಿಪಾಯಿ. ಈ ಹುದ್ದೆಗೆ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿರಬೇಕು, ಅದರೊಂದಿಗೆ ಕನ್ನಡ ಭಾಷೆ ಓದಿರಬೇಕು. ನಾಲ್ಕನೇ ಹುದ್ದೆ ರಾತ್ರಿ ಕಾವಲುಗಾರರ ಹುದ್ದೆಗೆ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿರಬೇಕು, ಕನ್ನಡವನ್ನು ಒಂದು ಭಾಷೆಯಾಗಿ ಓದಿರಬೇಕು. ನೆಕ್ಸ್ಟ್ ವಾಹನ ಚಾಲಕ ಹುದ್ದೆ, ಅವರು ಕೂಡ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿರಬೇಕು, ಕನ್ನಡವನ್ನು ಒಂದು ಭಾಷೆಯಾಗಿ ಓದಿರಬೇಕು ಹಾಗೂ ಇದರೊಂದಿಗೆ ಲಘು ವಾಹನ ಮತ್ತು ಭಾರಿ ವಾಹನ ಚಾಲನ ಅಂದ್ರೆ ಲೈಸೆನ್ಸ್ದೊಂದಿಗೆ ಐದು ವರ್ಷ ಅನುಭವ ಹೊಂದಿರಬೇಕು. ನೆಕ್ಸ್ಟ್ ಗನ್ಮ್ಯಾನ್ ಹುದ್ದೆಗೆ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿರಬೇಕು, ಕನ್ನಡವನ್ನು ಒಂದು ಭಾಷೆಯಾಗಿ ಓದಿರಬೇಕು.
ನೆಕ್ಸ್ಟು ವಯೋಮಿತಿ ನೋಡೋದಾದರೆ, ವಯೋಮಿತಿ ಅರ್ಜಿ ಸಲ್ಲಿಸುವಂತಹ ಕೊನೆಯ ದಿನಾಂಕಕ್ಕೆ ಹದಿನೆಂಟು ವರ್ಷಗಳಾಗಿರಬೇಕು ಅಭ್ಯರ್ಥಿಗಳಿಗೆ. ಹಾಗೆಯೇ ಆಯಾ ವರ್ಗಕ್ಕೆ ಅನುಗುಣವಾಗಿ ಗರಿಷ್ಠ ವಯೋಮಿತಿ ಕೊಟ್ಟಾರ ನೋಡಿ ಇಲ್ಲಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಪ್ರವರ್ಗ ಒನ್ ಇರುವ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ ಬಂದು ನಲವತ್ತು ವರ್ಷ. ಹಾಗೆಯೇ ಇತರೆ ಹಿಂದುಳಿದ ಅಭ್ಯರ್ಥಿಗಳಿಗೆ ಅಂದರೆ two A, two B, three A, three B ಇರುವಂತಹ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ಗರಿಷ್ಠ ವಯೋಮಿತಿಯಾಗಿರ್ತೈತಿ. ನಂತರ ಸಾಮಾನ್ಯ ವರ್ಗದವರಿಗೆ ಮೂವತ್ತೈದು ವರ್ಷ ಗರಿಷ್ಠ ವಯೋಮಿತಿ ಆಗಿರ್ತೈತಿ. ಹಾಗೆಯೇ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ ನಲವತ್ತೈದು ವರ್ಷ ಆಗಿರ್ತೈತಿ. ನಂತರ ನೋಡೋದಾದರೆ ಆಯ್ಕೆ ವಿಧಾನ. ಈ ಹುದ್ದೆಗಳಿಗೆ ಆಯ್ಕೆ ವಿಧಾನ ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನ ಇರ್ತೈತಿ. ಮೊದಲನೇದಾಗಿ ಕಿರಿಯ ಸಹಾಯಕ ಹಾಗೂ ಗಣಕಯಂತ್ರ ನಿರ್ವಾಹಕ ಹುದ್ದೆಗಳಿಗೆ ಅಂದರೆ ಕಂಪ್ಯೂಟರ್ ಆಪ್ರೇಟರ್ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆಗೆ ಇರುವಂತಹ ಪಠ್ಯಕ್ರಮ ಎರಡುನೂರು ಅಂಕಗಳ ಪರೀಕ್ಷೆ ಇರ್ತೈತಿ. ಇದರಲ್ಲಿ ಕನ್ನಡ ಭಾಷೆ ಐವತ್ತು, ಇಂಗ್ಲೀಷ್ ಭಾಷೆ ಇಪ್ಪತ್ತೈದು, ಸಾಮಾನ್ಯ ಜ್ಞಾನ ಇಪ್ಪತ್ತೈದು, ಸಹಕಾರ ವಿಷಯ ಐವತ್ತು, ಭಾರತ ಸಂವಿಧಾನ ಇಪ್ಪತ್ತೈದು, ಸಮಾಜಯುಕ್ತವಾದ ಚಟುವಟಿಕೆಗಳು ಅಂದ್ರೆ ಪ್ರಚಲಿತ ಘಟನೆಗಳು ಇಪ್ಪತ್ತೈದು, ಒಟ್ಟು ಎರಡುನೂರು ಪ್ರ ಅಂಕ ಅಂಕಗಳ ಪರೀಕ್ಷೆ ಇದಾಗಿರುತ್ತದೆ. ಹಾಗೆಯೇ ಕಿರಿಯ ಸಹಾಯಕ ಹಾಗೂ ಗಣಕಯಂತ್ರ ಹುದ್ದೆಗಳಿಗೆ ಈ ಪರೀಕ್ಷೆಯಲ್ಲಿ ಪಾಸಾದ ನಂತರ ಒಂದು ಹುದ್ದೆಗೆ ಐದು ಮಂದಿ ಅಂತ ಸಂದರ್ಶನಕ್ಕೆ ಕರೀತಾರೆ. ಹಾಗೆಯೇ ಈ ಕಂಪ್ಯೂಟರ್ ಆಪ್ರೇಟರ್ ಹುದ್ದೆಗಳಿಗೆ ಪ್ರಾಕ್ಟಿಕಲ್ ಟೆಸ್ಟನ್ನು ತೊಗೊತಾರೆ ಗೆಳೆಯರೇ. ನಂತರದ ಹುದ್ದೆಗಳನ್ನು ನೋಡೋದಾದರೆ ಸಿಪಾಯಿ ಹುದ್ದೆ, ರಾತ್ರಿ ಕಾವಲುಗಾರರು, ವಾಹನ ಚಾಲಕ, ಗನ್ಮ್ಯಾನ್ ಹುದ್ದೆಗಳಿಗೆ ಒಟ್ಟು ನೂರು ಅಂಕಗಳ ಪರೀಕ್ಷೆ ಇರುತ್ತದೆ. ಅದರಲ್ಲಿ ಕನ್ನಡ ಐವತ್ತು ಮಾರ್ಕ್ಸು, ಸಾಮಾನ್ಯ ಜ್ಞಾನ ಐವತ್ತು ಮಾರ್ಕ್ಸು. ಇದರಲ್ಲಿ ವಾಹನ ಚಾಲಕರಿಗೆ ಪ್ರಾಕ್ಟಿಕಲ್ ಎಕ್ಸಾಮ್ ತೊಗೊತಾರೆ, ಅಂದ್ರೆ ಗಾಡಿ ಹೊಡ್ಯಾಕ ಡ್ರೈವ್ ಮಾಡೋಕೆ ಹಚ್ತಾರೆ. ಈ ಎಲ್ಲ ಮೇಲಿನ ಹುದ್ದೆಗಳಿಗೆ ಒಂದು ವೇಳೆ ನೀವು ಪಾಸ್ ಆದ್ರಪ್ಪ ಅಂತಂದ್ರೆ ಒಂದು ಸೀಟಿಗೆ ಐದು ಮಂದಿ ಹಂಗೆ ಅಲ್ಲಿ ಸಂದರ್ಶನಕ್ಕೆ ಕರೀತಾರೆ. ನೀವು ಇದು ಫೈನಲ್ ಅರ್ಹತಾ ಪಟ್ಟಿ ಬಿಡ್ಬೇಕಂತಂದ್ರೇನು ಮೆರಿಟ್ ಪಟ್ಟಿ, ನೀವು ಲಿಖಿತ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳನ್ನು ಈಗ ಎಕ್ಸಾಂಪಲ್ ನೂರು ಮಾರ್ಕ್ಸ್ ತೊಗೊಂಡ್ರಿ ಅಂತಂದ್ರೆ ಎಂಬತ್ತೈದಕ್ಕೆ ಕನ್ವರ್ಟ್ ಮಾಡಿ ನೆಕ್ಸ್ಟ್ ಸಂದರ್ಶನದ ಒಳಗೆ ಹದಿನೈದು ಅಂಕಗಳನ್ನು ಕೊಟ್ಟಿರ್ತಾರಲ್ಲ, ಎರಡೂ ಸೇರಿಸಿ ಅರ್ಹತಾ ಪಟ್ಟಿ ಪ್ರಕಟ ಮಾಡ್ತಾರೆ. ನಂತರ ನೋಡೋದಾದರೆ ಅರ್ಜಿ ಸಲ್ಲಿಸುವಂತಹ ವಿಧಾನ, ನೀವು W W W dot Jamkhandi U R ban bank dot com ಒಳಗೆ ಹೋಗಿ ಈ ಕರೆದಿರ್ತಕ್ಕಂಥ ಅಪ್ಲಿಕೇಶನ್ಗೆ ಅರ್ಜಿ ಸಲ್ಲಿಕೆ ಮಾಡ್ಬೋದು. ಒಂದು ವೇಳೆ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ನಾನು ಮುಂದಿನ ವಿಡಿಯೋ ಮಾಡಿ ಹಾಕ್ತೇನೆ, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಯಾವ ರೀತಿ ಹಾಕಿರ್ತಕ್ಕಂಥ ಅಪ್ಲಿಕೇಶನ್ಗೆ ಪೇಮೆಂಟ್ ಮಾಡಬೇಕು, ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಇದು ಆಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.